ದೆಹಲಿಯಲ್ಲಿ ಇವತ್ತು ಒಂದೇ ದಿನ 112 ಮಂದಿಯಲ್ಲಿ ಸೋಂಕು ಪತ್ತೆಯಾಗಿದೆ. ಸೋಂಕಿತರು ಹೆಚ್ಚಾಗಿದ್ರು ಕೂಡ ಪರಿಸ್ಥಿತಿ ಈಗಾಗಲೇ ನಿಯಂತ್ರಣದಲ್ಲಿದೆ ಅಂತ ಹೇಳಿ ದೆಹಲಿ CM Kejriwal ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಿಜಾಮುದ್ದೀನ್ ಮರ್ಕಜ್ನಲ್ಲಿ ಕೊರೋನಾ ಕೇಸ್ ನಿಂದಾಗಿ ಈಗಾಗಲೇ ಮರ್ಕಜ್ನಿಂದಾನೇ 2346 ಜನರನ್ನ ತೆರವು ಮಾಡಲಾಗಿದೆ. ಮರ್ಕಜ್ನಲ್ಲಿದ್ದ 536 ಜನರನ್ನ ಪ್ರತ್ಯೇಕವಾಗಿ ಇರಿಸಲಾಗಿದೆ ಅನ್ನುವಂತಹ ಮಾತನ್ನ ಅರವಿಂದ ಕೇಜ್ರಿವಾಲ್ ದೆಹಲಿ ಸಿಎಂ ಈಗ ಸ್ಪಷ್ಟನೆಯ ಮೂಲಕ ನೀಡಿದ್ದಾರೆ. ಒಟ್ಟಾರೆ 112 ಮಂದಿಯ ಸೋಂಕಿತರು ಇವತ್ತು ಒಂದೇ ದಿನ ಪತ್ತೆ ಆಗಿದ್ದಾರೆ. ದೆಹಲಿಯಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ಇಡೀ ದೇಶವನ್ನೇ ಈಗ ಅಲ್ಲೋಲ ಕಲ್ಲೋಲಕ್ಕೆ ಕಾರಣ ಆಗಿಸಿದೆ, ಸಾಕಷ್ಟು ಆತಂಕಕ್ಕೆ ದೂಡಿದೆ. ಇನ್ನು ಯಾರ್ಯಾರಿಗೆ ಏನೇನು ಆಗಿದೆಯೋ, ಯಾರ್ಯಾರಿಗೆ ಸ್ಪ್ರೆಡ್ ಆಗಿದೆಯೋ, ಯಾರ್ಯಾರಲ್ಲಿ ಸೋಂಕು ಇದೆಯೋ ಎಲ್ಲದರ ಬಗ್ಗೆ ಈಗ ತೀವ್ರವಾದ ನಿಗಾವನ್ನ ಇಡಬೇಕಾಗಿದೆ. ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿರೋದು ಒಂದು ಸಭೆ ಇಡೀ ಒಂದು ದೇಶವನ್ನೇ ಈಗ ಆತಂಕಕ್ಕೆ ದೂಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವತ್ತು 112 ಮಂದಿಯಲ್ಲಿ ಸೋಂಕು ಪತ್ತೆಯಾಗಿದೆ ದೆಹಲಿಯಲ್ಲಿ ಒಂದೇ ದಿನ. ಬಟ್ ಸೋಂಕಿತರು ಹೆಚ್ಚಾಗಿದ್ರು ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತ ಹೇಳಿ ಅರವಿಂದ ಕೇಜ್ರಿವಾಲ್ ಈಗಾಗಲೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.